Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ನಾನು ಪ್ರತಿಯೊಬ್ಬರಿಗೂ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಮನಿ ಸೇವಿಂಗ್ ಟಿಪ್ಸ್ನೇ ನಾನು ಇವತ್ತು ಸಹ ತಂದಿದ್ದೀನಿ. ಆದರೆ ಇಷ್ಟು ದಿನ ನಾನು ನಿಮಗೆ ಹಲವಾರು ಮನಿ ಸೇವಿಂಗ್ ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರ್ಬೋದು. ಆದರೆ ಇವತ್ತು ನಾನು ತೋರಿಸುವಂತಹ ಇವತ್ತು ತುಂಬ ಈಸಿಯಾಗಿರುವಂತಹ ಮನಿ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಆದಷ್ಟು ಹಣನ ನೀವು ಕೈಯಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ಇದನ್ನ ಯಾರು ಬೇಕಾದ್ರೂ ಮಾಡ್ಬೋದು. ಅಂದರೆ ಹೌಸ್ ವೈಫ್ ಆದರೂ ಮಾಡ್ಬೋದು, ಇಲ್ಲ ನಾವು ಜಾಬ್ಗೆ ಹೋಗಿ ದುಡಿತಾ ಇದ್ದೀವಿ ಅಂತ ಅನ್ನೋರಾದರೂ ಮಾಡ್ಬೋದು, ಇಲ್ಲ ಅಂದರೆ ಲೇಡೀಸ್ ಆದರೂ ಮಾಡ್ಬೋದು, ಜೆಂಟ್ಸ್ ಆದರೂ ಮಾಡ್ಬೋದು, ಇಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಆದರೂ ಮಾಡ್ಬೋದು. ಯಾರು ಬೇಕಾದ್ರೂ ತುಂಬ ಈಸಿಯಾಗಿ ಮಾಡ್ಕೋಬೋದು. ಆಲ್ರೆಡಿ ನಿಮಗೆ ತಮ್ನೇಲ್ನ ನೋಡಿ ಗೊತ್ತಾಗಿರುತ್ತೆ. ಅಂದರೆ ಕೇವಲ ಬರೀ 10 ರೂಪಾಯಿನ ಪ್ರತಿದಿನ ಕೇವಲ ಬರೀ 10 ರೂಪಾಯಿನ ಅಂದರೆ 10 ರೂಪಾಯಿನ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ನೀವು ತುಂಬ ಈಸಿಯಾಗಿ ಮನಿ ಸೇವಿಂಗ್ನ ಮಾಡ್ಕೋಬೋದು. 10 ರೂಪಾಯಿ ಏನು ದೊಡ್ಡ ಅಮೌಂಟ್ ಏನು ಅಲ್ಲ ಅಲ್ವಾ ಫ್ರೆಂಡ್ಸ್? 10 ರೂಪಾಯಿ ಚಿಕ್ಕದೇ ಅಲ್ವಾ? ಡೈಲಿ 10 ರೂಪಾಯಿನ ನೀವು ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ, ಆ ಥರದಲ್ಲಿ ಒಂದು ಬರೀ 10 ರೂಪಾಯಿನ ನೀವು ಸೇವ್ ಮಾಡಿಕೊಂಡೇ ಬನ್ನಿ, ಆ ಥರದಿಂದ ತುಂಬ ಹಣ ನೋಡ್ಬೋದು ಅಂತ ನಾನು ನಿಮಗೆ ನಿಮ್ಮ ಹತ್ರ ಹೇಳ್ತೀನಿ. ಆದರೆ ಇದನ್ನ ಯಾವ ರೀತಿ ಮಾಡೋದು ಅಂದರೆ ಒಂದು ಚಾರ್ಟನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಚಾರ್ಟ್ ಪ್ರಕಾರವಾಗಿ ನೀವು ಈ ಮನಿ ಅಂದರೆ ಅದು ಬರೀ 10 ರೂಪಾಯಿನ ನೀವು ಇಟ್ಕೊಂಡು ಬರೀ ಮನಿ ಸೇವಿಂಗ್ನ ಮಾಡ್ಕೊ ಬರೋದ್ರಿಂದನೂ ತುಂಬ ಈಸಿಯಾಗಿ ನೀವು ಮನಿ ಸೇವಿಂಗ್ನ ಮಾಡ್ಕೋಬೋದು. ಆದರೆ ಇಂತಹ ಒಂದು ಚಾರ್ಟ್ ನೋಡೋಕ್ಕೆ ಮುಂಚೆ ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವರು ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ನಾನು ಎಲ್ಲ ನನ್ನ ಸಬ್ಸ್ಕ್ರೈಬರ್ ಹತ್ರನೂ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ಯಾಕೆಂದರೆ ಈಗ ಆಲ್ರೆಡಿ ನನ್ನ ಒಂದು ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನೋಡೋದಕ್ಕಿಂತ ಹೆಚ್ಚಾಗಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೇ ಜಾಸ್ತಿ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ದಯವಿಟ್ಟು ಪ್ರತಿಯೊಬ್ಬರೂ ಎಂಡ್ ತನಕನೂ ವೀಡಿಯೋನ ನೋಡಿ. ಯಾಕೆ ಅಂತಂದರೆ ನಾನು ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಯಾಕೆ ಅಂತ ಹೇಳಿದ್ರೆ ನಾನು ಮಧ್ಯ ಮಧ್ಯೆ ಕೆಲವೊಂದು ನಿಮಗೆ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯಗಳನ್ನ ನಾನು ನಿಮ್ಮ ಹತ್ರ ಹೇಳ್ತಾ ಇರ್ತೀನಿ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಮತ್ತು ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಕೊನೆಯ ತನಕ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಈಗ ಬರೀ 10 ರೂಪಾಯಿನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಮನಿ ಸೇವಿಂಗ್ನ ಮಾಡ್ಕೋಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಒಂದು ಸೂಪರ್ ಆದಂತಹ ಒಂದು ತುಂಬ ಈಸಿ ಮೆಥಡಲ್ಲಿ ನಾನು ನಿಮಗೆ ಒಂದು ಮನಿ ಸೇವಿಂಗ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಬರೀ 10 ರುಪಿ, ನೋಡಿ ಬರೀ 10 ರೂಪಾಯಿ, 10 ರೂಪಾಯಿಲಿ ನಾನು ನಿಮಗೆ ಮನಿ ಸೇವಿಂಗ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮನಿ ಸೇವಿಂಗ್ ಅಂತ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಆ ಮನಿ ಸೇವಿಂಗ್ ಮಾಡೋದೇ ನಮ್ಮ ಕಷ್ಟ ಕಾಲದಲ್ಲಿ ಆ ಮನಿ ಸೇವಿಂಗ್ ಮಾಡಿದಂತಹ ಅಮೌಂಟು ನಮ್ಮ ಕಷ್ಟ ಕಾಲದಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ನಾವು ಮನಿ ಸೇವಿಂಗ್ನ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಪ್ರತಿದಿನ ಬರೀ 10 ರೂಪಾಯಿನ 10 ರೂಪಾಯಿನ ನೀವು ಎಲ್ಲೆಲ್ಲೋ ಖರ್ಚು ಮಾಡಿಬಿಡ್ತೀರಾ ಅಲ್ವಾ? ಆ 10 ರೂಪಾಯಿನ ನೀವೆಲ್ಲೂ ಖರ್ಚು ಮಾಡ್ದೇನೆ ನಂದಲ್ಲ ಅಂತ ಹೇಳ್ಕೊಂಡು ಒಂದು 10 ರೂಪಾಯಿನ ಸೇವ್ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ಒಂದು ದೊಡ್ಡ ಅಮೌಂಟೇ ನಿಮ್ಮ ಕೈಲಿರುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ನಾನಿಲ್ಲಿ ನಿಮಗೆ ನೋಡಿ 10 money saving tips ಅಂತಲೇ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಚಾರ್ಟ್ ಮುಖಾಂತರವಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ 10 ರೂಪಾಯಿ money saving tips ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಅಂದರೆ ನೀವು ಕ್ಯಾಲೆಂಡರಲ್ಲಿ ಬೇಕಾದರೂ ನೀವು ಇದನ್ನ ಟಿಕ್ ಮಾಡ್ಕೊಂಡು ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಒಂದು ಈ ರೀತಿ ಚಾರ್ಟ್ ಮಾಡಿಕೊಂಡು ಇದ್ರ ಮುಖಾಂತರನಾದರೂ ನೀವು ಮಾಡ್ಕೊಂಡಿರೋದ್ರಿಂದ ನಿಮಗೆ ಒಂದು ಲೆಕ್ಕನೂ ಸಿಗುತ್ತೆ. ಜೊತೆಗೆ ಒಂದು 10 ರೂಪಾಯಿನ ಯಾವ ರೀತಿ ನಾನು ಎಷ್ಟು ಹಾಕಿದೆ ಅಂದರೆ ಪ್ರತಿದಿನ ಎಷ್ಟು ಹಾಕಿದೆ ಅನ್ನೋ ಅಮೌಂಟು ಸಹ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ನಾನಿಲ್ಲಿ 10 ರೂಪಾಯಿದು ಒಂದು ಚಾರ್ಟ್ನ ಮಾಡಿಕೊಂಡು ನಿಮಗೆ ಈ ಚಾರ್ಟ್ ಮುಖಾಂತರವಾಗಿ ನಾನು ನಿಮಗೆ ಮನಿ ಸೇವಿಂಗ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ನೋಡಿ, ತಿಂಗಳಲ್ಲಿ ನಮಗೆ 30 ದಿನ ಇರುತ್ತೆ. ನೋಡಿ, 1ರಿಂದ ಹಿಡಿದು 30 ದಿನ ತನಕ ಇರುತ್ತೆ ನಮಗೆ ತಿಂಗಳಲ್ಲಿ. ಆ ತಿಂಗಳಲ್ಲಿ 30 ದಿನದಲ್ಲಿ ಪ್ರತಿದಿನ ನಾವು ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿನ ಅಂತ ಸೇವ್ ಮಾಡ್ಕೊಂಡು ಬರೋದ್ರಿಂದ ಸಾಕಷ್ಟು ಹಣನೇ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಮೊದಲನೇ ದಿನ ಅಂದರೆ 1ನೇ ತಾರೀಕು 10 ರೂಪಾಯಿ, 2ನೇ ತಾರೀಕು 20 ರೂಪಾಯಿ, 3ನೇ ತಾರೀಕು 30 ರೂಪಾಯಿ, 4ನೇ ತಾರೀಕು 40, 5ನೇ ತಾರೀಕು 50. ಈ ರೀತಿ ಪ್ರತಿದಿನವೂ ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿನ ಸೇವ್ ಮಾಡ್ಕೊತಾ ಮಾಡ್ಕೊತಾ ಬರಬೇಕಾಗುತ್ತೆ. ನೀವು ಆದಷ್ಟು ಇದಕ್ಕೆ ಒಂದು ಉಂಡಿನ ಇಟ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಉಂಡಿ ಇಲ್ಲ ಅಂತ ಹೇಳಿದ್ರೆ ನಮ್ಮದಲ್ಲ ಅಂತ ಮನೇಲೇ ಯಾವುದಾದ್ರೂ ಅಂದರೆ ಸುಮ್ಮನೆ ಖಾಲಿ ಬಾಕ್ಸ್ಗಳು ಯಾವುದಾದ್ರೂ ಇರುತ್ತೆ ಅಲ್ವಾ, ಸುಮ್ಮನೆ ಉಂಡಿನೇ ಬೇಕು ಅಂತ ಅಂದರೆ ನಾವು ಮನಿ ಸೇವಿಂಗ್ನ ಮಾಡೋಕ್ಕೆ ಉಂಡಿನೇ ಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ನೀವು ಒಂದು ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಹೋದರೆ ಬೇಕಾದಷ್ಟು ಖಾಲಿ ಬಾಕ್ಸ್ಗಳು ಇರುತ್ತಲ್ವ, ಆ ಖಾಲಿ ಬಾಕ್ಸು ನಿಮಗೆ ಯೂಸ್ ಆಗದೆ ಇರುವಂಥ ಒಂದು ಬಾಕ್ಸ್ನ ತಗೊಂಡು ಅದಕ್ಕೆ ಒಂದು ಹೋಲ್ ರೀತಿಯಲ್ಲಿ ನೀವೇ ಮಾಡಿಕೊಂಡು, ಅಂದರೆ ಸಣ್ಣದಾಗಿ ಒಂದು ಹೋಲ್ ರೀತಿಯಲ್ಲಿ ನೀವೇ ಮಾಡ್ಕೊಳ್ಳೋದ್ರಿಂದನೂ ನೀವು ಈ ರೀತಿ ಅಮೌಂಟ್ನ ಸೇವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈಗ ಉಂಡಿ ಬೇಕು ಅಂತಲೇ ಇಲ್ಲ, ಈಗ ಉಂಡಿ ತಗೋತೀನಿ ಅಂತ ಅಂದ್ರೂ 20 ರೂಪಾಯಿ ಖರ್ಚಾಗ್ಬಿಡುತ್ತಲ್ವ. ಅದೇ 20 ರೂಪಾಯಿ ಇದ್ದರೆ ನಿಮಗೆ 2 ದಿನ ಇದಕ್ಕೆ ಅಮೌಂಟ್ ನೀವು 20 ರೂಪಾಯಿನ ಸೇವ್ ಮಾಡ್ಕೋಬೋದಲ್ವ. ಅಂದರೆ ಏನಪ್ಪ ಇವರು ಇಷ್ಟೊಂದು ಕಂಜೂಸು, ಆ ಉಂಡಿಲೂ ಸಹ 20 ರೂಪಾಯಿನ ಸೇವ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅಂತ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಆದರೆ ನಾನು ಎಕ್ಸಾಂಪಲ್ ನಿಮ್ಗೆ ಹೇಳ್ತಾ ಇರೋದು ಅಷ್ಟೇ. ಸುಮ್ಮನೆ ಯಾಕೆ 20 ರೂಪಾಯಿ ಕೊಟ್ಟು ಉಂಡಿನ ತಗೋತೀರಾ, ಅದ್ರ ಬದಲು ಮನೆಯಲ್ಲೇ ಇರುವಂತಹ ಒಂದು ಬಾಕ್ಸ್ನ ಇಟ್ಕೊಂಡು ನೀವೇ ಒಂದು ಚಾಕಲ್ಲಿ ಒಂದು ಸ್ವಲ್ಪ ತೂತು ಮಾಡಿದ್ರೆ ಅಲ್ಲಿ ಅದಕ್ಕೆ ನೀವು ಅಮೌಂಟ್ ಹಾಕ್ಕೊಂಡು ಹೋಗ್ಬೋದಲ್ವ ಫ್ರೆಂಡ್ಸ್. ಆದರೆ ನಿಮಗೆ ಮೈಂಡ್ ಸೆಟ್ಟಲ್ಲಿ ನಿಮಗೆ ಬೇಕಾಗಿದ್ದು ನಾನು ಮನಿ ಸೇವಿಂಗ್ ಮಾಡಬೇಕು, ನಾನು ಅಮೌಂಟ್ನ ಈ ಬಾಕ್ಸ್ ಒಳಗೆ ಒಂದು ಸಲ ನೀವು ಹಾಕಿದ್ರೆ ಮತ್ತೆ ನಾವು ಅದನ್ನ ತೆಗಿಬಾರ್ದು ಅನ್ನೋದು ನಿಮಗೆ ಈ ಮೈಂಡ್ ಸೆಟ್ಟಲ್ಲಿ ನಿಮಗೆ ಇರಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾಗಿ ನೋಡಿ, ಪ್ರತಿದಿನ ನೀವು ಮೊದಲನೇ ದಿನ 10 ರೂಪಾಯಿ, ಎರಡನೇ ದಿನ 20 ರೂಪಾಯಿ, ಮೂರನೇ ದಿನ 30, ಅದೇ ಮೆಥಡಲ್ಲೇ ಫ್ರೆಂಡ್ಸ್. ಈಗ ಮೊದಲನೇ ದಿನ ಎಷ್ಟು ಹಾಕಿದ್ರಿ, ಎರಡನೇ ದಿನ ಎಷ್ಟು ಹಾಕಿದ್ರಿ, ಹಾಗೆ ಹತ್ತತ್ತು ರೂಪಾಯಿನ ಹತ್ತತ್ತು ರೂಪಾಯಿನ ಜಾಸ್ತಿ ಮಾಡ್ಕೊಂಡು ಬಂದು 10 ದಿನಕ್ಕೆ 100 ರೂಪಾಯಿ ಅಂತ ನೀವು ಸೇವ್ ಮಾಡ್ಕೊಳ್ಳಿ. ನೋಡಿ, 10 ದಿನಕ್ಕೇ 100 ರೂಪಾಯಿ ಆಯಿತು. ಅದೇ ಮತ್ತೆ 11ನೇ ದಿನಕ್ಕೆ 110, 12ನೇ ದಿನಕ್ಕೆ 120, 13ನೇ ದಿನಕ್ಕೆ 130, 14ನೇ ದಿನಕ್ಕೆ 140, 15ನೇ ದಿನಕ್ಕೆ 150. ಇದೇ ರೀತಿಲೇ ನೀವು 20ನೇ ದಿನಕ್ಕೆ 200. ನೋಡಿದ್ರಲ್ಲ, 20ನೇ ದಿನಕ್ಕೆ ಬರೀ 10 ದಿನ, ಬರೀ 20 ದಿನ, 20 ದಿನಕ್ಕೆ ಎಷ್ಟಾಯ್ತು ಇಲ್ಲಿ 200 ರೂಪಾಯಿ ಅಮೌಂಟ್ ಆಯಿತು. ಈಗ 200 ರೂಪಾಯಿ ಅಮೌಂಟು ಏನು ಕಡಿಮೆನಾ? ಈಗ ಯಾರಾದ್ರನಾರು ಹೋಗ್ಬಿಟ್ಟು ನೀವು 5 ರೂಪಾಯಿ ಕೊಡಿ, 10 ರೂಪಾಯಿ ಕೊಡಿ ಅಂತಂದರೆ ಯಾರಾದ್ರು ಕೊಟ್ಬಿಡ್ತಾರಾ? ಯಾರೂ ಕೊಡಲ್ಲ ಅಲ್ವಾ ಫ್ರೆಂಡ್ಸ್? ಅದೇ ನಮ್ಮ ಹತ್ರ ದುಡ್ಡಿದ್ರೆ, ನಮ್ಮ ಹತ್ರ ಇದ್ದರೆ ನಮಗೆ ಒಂದಲ್ಲ ಒಂದು ಟೈಮ್ಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, 20 ದಿನಕ್ಕೆ 200 ರೂಪಾಯಿ. ಅದೇ ಟೈಪಲ್ಲಿ ಅದೇ ರೀತಿಯೇ ನೀವು ಅದೇ ಮೆಥಡೇ ನೀವು ಫಾಲೋ ಮಾಡ್ಕೊಂಡು ಬಂದರೆ ಮತ್ತೆ 21ನೇ ದಿನಕ್ಕೆ 210, 22ನೇ ದಿನಕ್ಕೆ 220, 23ನೇ ದಿನಕ್ಕೆ 230, 24ನೇ ದಿನಕ್ಕೆ 240, 25ಕ್ಕೆ 250. ಇದೇ ರೀತಿ 30ನೇ ದಿನಕ್ಕೆ ನೋಡಿ, 30ನೇ ದಿನಕ್ಕೆ 300 ರೂಪಾಯಿ ಅಮೌಂಟೇ ಆಯ್ತಲ್ವಾ? ನೋಡಿ, ಈ 300 ರೂಪಾಯಿನ ನಾವು ದುಡಿಯೋಕ್ಕೆ ಹೊರಗಡೆನೇ ಹೋಗ್ಬೇಕಾ ಫ್ರೆಂಡ್ಸ್? ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದಲ್ವ? ಹಾಗಾಗಿ ನೋಡಿ, 1ನೇ ತಾರೀಕಿಂದ 30ನೇ ತಾರೀಕು ತನಕನೂ, ಅಂದರೆ ಒಂದು ಮಂತು 1ನೇ ತಾರೀಕಿಂದ 30ನೇ ತಾರೀಕು ತನಕನೂ ನಾವು ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಅಂತ ಅಂದ್ಕೊಂಡು ಅಂದರೆ ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಡೈಲಿ ಹತ್ತತ್ತು ರೂಪಾಯಿನ ಜಾಸ್ತಿ ಜಾಸ್ತಿ ಮಾಡ್ಕೊಂಡು ಸೇವ್ ಮಾಡ್ಕೊಬಂದ್ರೇ ನಮಗೆ 30 ದಿನಕ್ಕೆ 300 ರೂಪಾಯಿ ಅಮೌಂಟ್ ನಮ್ಮ ಕೈಗೆ ಬಂತು ಅಲ್ವಾ? ಎಷ್ಟು ಈಸಿಯಾಗಿ ಮಾಡ್ಬೋದಲ್ವಾ ಫ್ರೆಂಡ್ಸ್? ಅದೇ ರೀತಿಯಲ್ಲಿ ನಾವು ಈ 300 ರೂಪಾಯಿ ಅಮೌಂಟು ನೋಡಿ ಫ್ರೆಂಡ್ಸ್, ಈಗ ಒಂದು ಮಂತ್ಗೆ ನಿಮಗೆ ಎಷ್ಟಾಯಿತು? 1ನೇ ತಾರೀಕಿಂದ 30ನೇ ತಾರೀಕು ತನಕ ಒಂದು ಮಂತ್ಗೆ ನಿಮಗೆ ಇಲ್ಲಿ ನಮಗೆ 300 ರೂಪಾಯಿ ಅಮೌಂಟು ಸಿಕ್ತಲ್ವ? ಈ 300 ರೂಪಾಯಿ ಅಮೌಂಟು ಸಿಕ್ತು. ನೆಕ್ಸ್ಟ್ ಅದೇ 300 ರೂಪಾಯಿನ ನಾವು ನೋಡಿ ಒಂದು ಮಂತ್ ಟೋಟಲ್ ಸೇವಿಂಗ್ ಅಮೌಂಟ್ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಒಂದು ಮಂತ್ ಟೋಟಲ್ ಸೇವಿಂಗ್ ಅಮೌಂಟು ನಮಗೆ ಎಷ್ಟಾಯಿತು ನೋಡಿ. ಅದೇ ಒಂದು ಮಂತ್ಗೆ ನಿಮಗೆ ಒಂದು ಮಂತ್ ಅಮೌಂಟು ಸೇವ್ ಮಾಡ್ಕೊಂಡು ಬಂದರೆ ನೀವು ಅದು ಅಂದರೆ ಇದೇ ಟೈಪಲ್ಲಿ ಇದೇ ಮೆಥಡಲ್ಲೇ ನೆಕ್ಸ್ಟ್ ಮಂತ್ ನೀವು ಹಾಗೆ ಸೇವ್ ಮಾಡ್ಕೊಂಡು ಬಂದರೆ ನೀವು ಅಂದರೆ ಒಂದು ಮಂತ್ಗೆ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಸೇವಿಂಗ್ ಅಮೌಂಟ್ ಎಷ್ಟಾಯಿತು? 4,650 ರೂಪಾಯಿ ಆಯಿತು. ನೋಡಿ, ಈ 4,650 ರೂಪಾಯಿ ಏನು ಚಿಕ್ಕ ಅಮೌಂಟಾ ಫ್ರೆಂಡ್ಸ್? ನೋಡಿ, ಇದಕ್ಕೆ ನಮಗೆ ನಾವು ಯಾರ ಹತ್ರನಾರು ಸಾಲ ಮಾಡಿರ್ತೀವಿ, ಸಣ್ಣ ಪುಟ್ಟ ಸಾಲ ಅಂದರೆ ಅದು ಕ್ಲಿಯರ್ ಮಾಡ್ಕೋಬೋದು. ಇಲ್ಲ ಈಗ ನೋಡಿ, ವರಮಹಾಲಕ್ಷ್ಮಿ ಹಬ್ಬನೇ ಬರ್ತಾಯಿದೆ, ಇದಕ್ಕೆ ಒಂದು ಇನ್ನು ಎಷ್ಟು, ಇನ್ನು ಒಂದು 50 ರೂಪಾಯಿ ಬಿಡಿ, ಈಗ 600 ರೂಪಾಯಿ ಅಂತಲೇ ಅಂದ್ಕೊಳ್ಳಿ. ಇನ್ನು 400 ರೂಪಾಯಿ ಹಾಕಿದ್ರೆ 500 ರೂಪಾಯಿದು ಒಂದು ರೇಷ್ಮೆ ಸೀರೆನ ತೊಗೋಬೋದಲ್ವ?
ರೇಷ್ಮೆ ಸೀರೆ ಬರಲ್ಲ ಅಂತ ಅಂದ್ರೂ ಒಂದು ಬಾರ್ಡ್ರ್ ಇರುವಂಥದ್ದು, ಒಂದು ಚೆನ್ನಾಗಿರೋದು ಒಂದು ದೇವ್ರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಈಗ ಹಬ್ಬ ಮಾಡೋರಿಗೆ ಈಗ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಲ್ವ, ಮಾಡ್ತೀವಿ ನಾವು ಅಂತ ಅಂದಮೇಲೆ ಈಗ ನಮಗೆ ಸ್ಯಾರಿ ತೊಗೊಳಕ್ಕೆ ಅಮೌಂಟ್ ಬೇಕಲ್ವ. ನೋಡಿ, ಈ ರೀತಿ ಒಂದು ತಿಂಗಳು ನಾವು ಸೇವ್ ಮಾಡ್ಕೊ ಬಂದುಬಿಟ್ರೆ ಸಾಕಲ್ವ ಫ್ರೆಂಡ್ಸ್. ನೋಡಿ, 4600, 650 ರೂಪಾಯಿ ಅಮೌಂಟೇ ನಮಗೆ ಸಿಕ್ತು. ಅದೇ ಇನ್ನೂ ಒಂದು 300 ರೂಪಾಯಿ ಇದ್ರ ಜೊತೆಗೆ ಸೇರಿಸಿದ್ರೆ 5000 ರೂಪಾಯಿ ಅಮೌಂಟ್ ಆಯ್ತಲ್ವ. ಈ 5000 ರೂಪಾಯಿ ಅಮೌಂಟ್ಗೆ ನಿಮಗೆ ಒಂದು ದೇವ್ರಿಗೆ ಅಂತಲೇ ಒಂದು ಸ್ಯಾರಿ ಬರುತ್ತಲ್ವ. ಹಾಗೆಯೇ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸಿ ಈ ರೀತಿ ಮಾಡೋದ್ರಿಂದನೂ ಸಹ ನಾವು ಆದಷ್ಟು ಒಳ್ಳೆಯ ಅಮೌಂಟೇ ನಮ್ಮ ಕೈಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದೇನು ಚಿಕ್ಕ ಅಮೌಂಟಾ? ಇದು ಚಿಕ್ಕ ಅಮೌಂಟ್ ಅಂತೂ ಅಲ್ಲ, ಇದು ದೊಡ್ಡ ಅಮೌಂಟ್. ಆದ್ದರಿಂದ ನೋಡಿ ಎಷ್ಟು ಸುಲಭವಾಗಿ ನಾವು ಸೇವ್ ಮಾಡ್ಕೊಬರ್ಬೋದಲ್ವ. ಈಗ ನೀವು ಹೊರಗಡೆ ಎಲ್ಲ ಹೋಗ್ತೀರಾ, ಅದಕ್ಕೆ ಇದಕ್ಕೆ ಅಂತ ವೇಸ್ಟೇಜಾಗೆಲ್ಲ ಖರ್ಚು ಮಾಡ್ತೀರಾ, ಅದ್ರ ಬದಲು ಈ ರೀತಿ ಮಾಡ್ಕೊಂಡು ಬಂದರೆ ಒಂದು ದೊಡ್ಡ ಅಮೌಂಟ್ ನಿಮ್ಮ ಕೈಲಿರುತ್ತಲ್ವ. ಆದರೆ ನಮಗೆ ನಮ್ಮ ಮೈಂಡಲ್ಲಿ ಮೇನಾಗಿರಬೇಕಾದ್ದು ಫ್ರೆಂಡ್ಸ್ ಏನಂತಂದರೆ, ನಾವು ಮನಿ ಸೇವಿಂಗ್ ಮಾಡಬೇಕು, ಸುಮ್ಮನೆ ಅದಕ್ಕೆ ಇದಕ್ಕೆ ಅಂತ ಎಲ್ಲ ಹಾಕಿ ದುಡ್ಡನ್ನ ವೇಸ್ಟ್ ಮಾಡ್ಬಾರ್ದು ಅನ್ನೋದು ನಮ್ಮ ಮೈಂಡ್ ಸೆಟ್ಟಲ್ಲಿ ಮುಖ್ಯವಾಗಿರಬೇಕಾಗಿರೋದು. ನಾವು ದುಡ್ಡನ್ನ ವೇಸ್ಟ್ ಮಾಡಬಾರ್ದು ಅನ್ನೋದು ನಮಗೆ ಮುಖ್ಯವಾಗಿರಬೇಕಾಗಿದ್ದದ್ದು. ಮನಿನ ಸೇವ್ ಅಂದರೆ ಮನಿನ ವೇಸ್ಟಾಗಿ ಖರ್ಚು ಮಾಡ್ದೇ ನಾವು ಅದನ್ನು ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟೇ ಅಲ್ವಾ ಜೀವನದಲ್ಲಿ. ಜೀವನದಲ್ಲಿ ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟೇ ಫ್ರೆಂಡ್ಸ್. ಒಂದು ರೂಪಾಯಿ ನಾವು ಒಂದೊಂದು ರೂಪಾಯಿನ ಸೇರಿಸೋದ್ರಿಂದನೇ ನಾವು 1000 ನೋಡ್ಬೋದು, ಆಮೇಲೆ ಈ 10,000 ನೋಡ್ಬೋದು, 20,000 ನೋಡ್ಬೋದು. ಅದೇ ರೀತಿಯಲ್ಲೇ ಫ್ರೆಂಡ್ಸ್, ಒಂದೊಂದು ರೂಪಾಯಿನ ಸೇರಿಸಿದ್ರೇ ನಾವು ಒಂದು ಒಳ್ಳೆ ಅಮೌಂಟೇ ನಮ್ಮ ಕೈಲಿ ನೋಡೋಕ್ಕಾಗೋದು ಅಂತಲೇ ನಾವು ಹೇಳ್ಬೋದು. ನೋಡಿ, ಒಂದು ತಿಂಗಳಿಗೆ ಒಂದೇ ಅದೇ ಫ್ರೆಂಡ್ಸ್, ಅಂದರೆ ನೀವು ಈ ರೀತಿ ಒಂದು ಮಂತ್ಗೆ ನಿಮಗೆ 300 ಆಯಿತು ಅಂತಂದರೆ ಅದೇ ರೀತಿ ನೀವು ಮಂತ್ಲಿ ಸೇವ್ ಮಾಡ್ಕೊಬಂದರೆ 465 ರೂಪಾಯಿ ನಿಮ್ಮ ಕೈ ಸಿಗುತ್ತೆ. ಅದನ್ನೇ ನೆಕ್ಸ್ಟು ನೀವು ನೋಡಿ, ಒಂದು ತಿಂಗಳಿಗೆ 460 4,650 ರೂಪಾಯಿ ನಿಮಗೆ ಒಂದು ಮಂತಿಗೆ ಸಿಕ್ತು ಅಂತಂದರೆ ಅದನ್ನು ನೀವು 12 ಮಂತ್ ಸೇವಿಂಗು ಅಂದರೆ ಒಂದು ವರ್ಷಕ್ಕೆ ನೀವು ಲೆಕ್ಕ ಹಾಕ್ಕೊಳ್ಳಿ. ಒಂದು ವರ್ಷಕ್ಕೆ ನೀವು ಲೆಕ್ಕ ಹಾಕ್ಕೊಂಡ್ರೆ ನಿಮ್ಗೆ ಎಷ್ಟು ಅಮೌಂಟ್ ಸಿಕ್ತು ನೋಡಿ, 4,650 ರೂಪಾಯಿ ಒಂದು ವರ್ಷಕ್ಕೆ ನೀವು ಲೆಕ್ಕ ಹಾಕ್ಕೊಂಡ್ರೆ 55,800 ರೂಪಾಯಿ ಅಮೌಂಟು ಸಿಕ್ತು ನಿಮಗೆ. ಯಾರು ಕೊಟ್ಬಿಡ್ತಾರೆ ಈಗ 55,800 ರೂಪಾಯಿ ಅಮೌಂಟನ್ನ ಯಾರು ಕೊಡ್ತಾರೆ ಫ್ರೆಂಡ್ಸ್? ಈಗ ನೀವು ಯಾರನ್ನಾರು ಹೋಗಿ ಕೇಳಿದ್ರೆ ಕೊಟ್ಬಿಡ್ತಾರಾ? ಇಲ್ಲ ಬೇರೆ ಯಾರು ಬೇಡ ಫ್ರೆಂಡ್ಸ್, ನಿಮ್ಮ ಮನೇಲೇ ಕೇಳಿದ್ರೆ ಕೊಡ್ತಾರಾ? ಇಲ್ಲ ಅಲ್ವಾ? ಅದೇ ನಮ್ಮದಂತ ಒಂದು 10 ರೂಪಾಯಿನ, 20 ರೂಪಾಯಿನ, 30 ರೂಪಾಯಿನ, 40 ರೂಪಾಯಿನ, 50 ರೂಪಾಯಿನ ಎಷ್ಟಾಗುತ್ತೋ ಅಷ್ಟು, ಇಷ್ಟೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ ನಿಮಗೆ, ಎಷ್ಟಾಗುತ್ತೋ ಅಷ್ಟು ನೀವು ಆದಷ್ಟು ಸೇವ್ ಮಾಡ್ಕೊಂಡು ಬರೋದ್ರಿಂದ ನೋಡಿ ಒಂದು ವರ್ಷಕ್ಕೇ 55,800 ರೂಪಾಯಿನ ನೀವು ನೋಡ್ಬೋದು ಅಂತಲೇ ನೋಡಿ ಹೇಳ್ಬೋದು. ನೋಡಿ, ಬರೀ 4,650 ರೂಪಾಯಿನ ಬರೀ ಒಂದು ವರ್ಷ ನಾವು ಇಟ್ಕೊಂಡ್ರೇ ಸಾಕು, ಇಟ್ಕೊಂಡು ನಾವು ಸೇವ್ ಮಾಡಿದ್ರೇ ಸಾಕಲ್ವ, 55,800 ರೂಪಾಯಿ ಅಮೌಂಟ್ನೇ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಪ್ರೊಸೀಜರಲ್ಲಿ ನೋಡಿ, ಮತ್ತೆ ಅದೇ 55,800 ರೂಪಾಯಿ ಅಮೌಂಟ್ ಇದೆ ಅಲ್ವಾ ನೋಡಿ, ಅದೇ 55,800 ರೂಪಾಯಿ ಅಮೌಂಟನ್ನ ನಾವು ನೋಡಿ ಇನ್ನೆರಡು ವರ್ಷಕ್ಕೆ ನಾವು ಸೇವ್ ಮಾಡ್ಕೊಬಂದರೆ ಎಷ್ಟಾಯಿತು ನೋಡಿ, 1,11,600 ರೂಪಾಯಿ ಆಯಿತು ನೋಡಿ. ಅಂದರೆ ಈ ದುಡ್ಡನ್ನ ನಾವು ದುಡಿಯೋಕ್ಕೆ ಹೊರಗಡೆನೇ ಹೋಗಬೇಕಾ? ಏನಿಲ್ಲ ಅಲ್ವಾ ಫ್ರೆಂಡ್ಸ್. ಈಗ ಮನೇಲಿ ಹಸ್ಬೆಂಡ್ ತಂದು ಕೊಡ್ತಾ ಇರ್ತಾರೆ. ಈಗ ಅಂದರೆ ಗೃಹಿಣಿಯರಿಗೆ ನಾನು ಹೇಳ್ತಾ ಇರೋದು, ಈಗ ಮನೆಯಲ್ಲೇ ಗೃಹಿಣಿಯರು ಇರ್ತೀರ, ಹೊರಗಡೆ ಹೋಗಿ ಕೆಲವ್ರಿಗೆ ದುಡಿಯೋಕ್ಕಾಗಲ್ಲ, ಕೆಲವ್ರಿಗೆ ಹೊರಗಡೆ ಹೋಗಿ ದುಡಿಬೇಕು ಅನ್ನೋ ಆಸೆ ಇದ್ರೂ ಪರಿಸ್ಥಿತಿಗಳ ಒತ್ತಡದಿಂದಾಗಿ ಕೆಲವರು ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ. ಅಂಥ ಹೆಣ್ಮಕ್ಳು ಮನೇಲೆಲ್ಲ ನೋಡಿಕೊಂಡು ಮನೇಲೇ ಇರ್ತಾರಲ್ವ, ಅಂಥವ್ರು ಬರೀ ಅವರೇ ಅಂತಲೇ ಅಲ್ಲ ನಾನು ಹೇಳ್ತಾ ಇರೋದು, ಇದನ್ನ ಯಾರು ಬೇಕಾದ್ರೂ ಮಾಡ್ಕೋಬೋದು. ಅಂದರೆ ಈಗ ಹೊರಗಡೆ ಹೋಗಿ ದುಡಿತಾ ಇದ್ದೀವಿ ಅಂದರು ದುಡಿತಾ ಇರುವಂಥ ಹೆಣ್ಮಕ್ಳಾದ್ರು ಮಾಡ್ಕೋಬೋದು, ಇಲ್ಲ ಜೆಂಟ್ಸ್ ಆದರೂ ಮಾಡ್ಕೋಬೋದು, ಯಾರು ಬೇಕಾದ್ರೂ ಮಾಡ್ಕೋಬೋದು ಫ್ರೆಂಡ್ಸ್. ಆದರೆ ನಮಗೆ ಮುಖ್ಯವಾಗಿ ಇಲ್ಲಿ ಬೇಕಾಗಿರೋದು ನಮ್ಮ ಮೈಂಡ್ ಸೆಟ್ಟು. ನಮಗೆ ನಮ್ಮ ಮೈಂಡ್ ಸೆಟ್ಟಲ್ಲಿ ನಾನು ಮನಿ ಸೇವಿಂಗ್ ಮಾಡಬೇಕು ಅನ್ನೋದು ಮಾತ್ರ ನಮ್ಮ ಮೈಂಡಲ್ಲಿರಬೇಕು ಹೊರತು ಸುಮ್ಮನೆ ದುಡ್ದನ್ನೆಲ್ಲ ವೇಸ್ಟಾಗಿ ಖರ್ಚು ಮಾಡಿಕೊಂಡು ಹಾಳು ಮಾಡೋದು ನಮ್ಮ ಮೈಂಡಲ್ಲಿ ಇರಬಾರ್ದು ಅಲ್ವಾ. ಹಾಗಾಗಿ ನೋಡಿ, 55,800 ರೂಪಾಯಿನ ಒಂದು 2 ವರ್ಷಕ್ಕೆ ನೀವು ಸೇವ್ ಮಾಡ್ಕೊಬಂದ್ರೇ ಸಾಕು, 1,11,600 ರೂಪಾಯಿನ ನೀವು ಕೈಯಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದಕ್ಕೆ ಒಂದು ಏನಾದ್ರು ಗೋಲ್ಡ್ ಬರಲ್ವಾ ನೋಡಿ. ಈಗ 11,600 ರೂಪಾಯಿ ಬೇಡ ಬಿಡಿ, ಈಗ ಒಂದು ಲಕ್ಷ ಇದೆ ಅಂದ್ಕೊಳ್ಳಿ, 1 ಲಕ್ಷ ನಿಮ್ಮ ಕೈಯಲ್ಲಿದೆ, ಈ 1 ಲಕ್ಷಕ್ಕೆ ಗೋಲ್ಡ್ ತೊಗೋಬೋದಲ್ವ ನೀವು? ನಾನು ಏನಪ್ಪ ಇವ್ರು ಯಾವಾಗ ನೋಡ್ರು ಗೋಲ್ಡ್ ಗೋಲ್ಡ್ ಅಂತ ಇರ್ತಾರೆ ಅಂತ ದಯವಿಟ್ಟು ಬೈಕೊಳಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ನಮ್ಮ ಹತ್ರ ಹಣ ಇದ್ದರೂ ಒಂದೇ, ಗೋಲ್ಡ್ ಇದ್ದರೂ ಒಂದೇ ಫ್ರೆಂಡ್ಸ್ ಅಲ್ವಾ. ಈಗ ನಮಗೆ ಪ್ರಾಬ್ಲಮ್ ಬಂತು ಅಂತಂದರೆ ನಮ್ಮ ಹತ್ರ ಕೈಯಲ್ಲಿ ಹಣ ಇಲ್ಲ ಅಂತಂದ್ರೂ ಗೋಲ್ಡ್ ಇರುತ್ತೆ, ಗೋಲ್ಡನ್ನು ತೊಗೊಂಡೋಗಿ ಇಟ್ಬಿಟ್ಟು ಬಂದು ನಾನು ನಿಮಗೆ ಸಾರಿ, ಹಣ ಇದ್ರೂ ಒಂದೇ, ಗೋಲ್ಡ್ ಇದ್ರೂ ಒಂದೇ. ನಾವು ಏನು ಮಾಡಬೇಕಂತ ಹೇಳಿದ್ರೆ, ಈಗ ನಮಗೆ ಏನೋ ಪ್ರಾಬ್ಲಮ್ ಬಂತು, ನಮ್ಮ ಹತ್ರ ಹಣ ಇಲ್ಲ, ಗೋಲ್ಡ್ ಇದೆ ಅಲ್ವಾ, ಗೋಲ್ಡ್ ತೊಗೊಂಡು ಇಟ್ಬಿಟ್ಟು ಬಂದು ಹಣ ತಂದು ನಮ್ಮ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೋಬೋದಲ್ವ. ಈಗ ಬೇರೆಯವ್ರ ಹತ್ರ ಹೋಗಿ ನಾವು ಅವ್ರಿಗೆ ನೈಸ್ ಮಾಡಿ ನಾವು ಅವ್ರ ಹತ್ರ ನಾವು ಬಡ್ಡಿಗೆ ದುಡ್ಡು ಕೇಳೋದ್ರದಲ್ದೇ ಅವ್ರ ಹತ್ರ ನಾವು ನೈಸಾಗಿ ಮಾತಾಡಬೇಕು ಫ್ರೆಂಡ್ಸ್. ಏಕೆಂದರೆ ಅಂಥ ಕಾಲ ಇದು. ಇಲ್ಲ ಅಂತಂದರೆ ಅವರಂತೂ ದುಡ್ಡು ಕೊಡಲ್ಲ, ಅವ್ರೇನು ಬಿಟ್ಟಿಯಾಗಿ ಕೊಡ್ತಾರ ಹೋಗಲಿ, ಬಿಟ್ಟಿಯಾಗಂತೂ ಕೊಡಲ್ಲ, ಬಡ್ಡಿ ಇಸ್ಕೋತಾರೆ. ಆದ್ರೂ ಸಹ ನಾವು ಅವ್ರಿಗೆ ಪೂಸಿ ಹೊಡಿಬೇಕು, ನೈಸ್ ಮಾಡಬೇಕು, ಹಾಗಲ್ಲ ಹೀಗೆ ಸ್ವಲ್ಪ ಮಾಡಿಕೊಡಿ ಅಂತ. ನೋಡಿ, ಈ ರೀತಿ ಹೋಗಿ ಅವ್ರಿಗೆ ಕೈ ಚಾಚ್ಕೊಂಡು ನಾವು ಗೋಗರಿಯೋದ್ರ ಬದಲು ಈ ಥರ ಒಂದು ಯಾವ್ದಾದ್ರು ಒಂದು ಸೇವಿಂಗ್ ಅಮೌಂಟ್ ಅಂತ ನಮ್ಮ ಹತ್ರ ಇದ್ರೂ ನಾವು ಎಷ್ಟು ಈಸಿಯಾಗಿ ನಮ್ಗೆ ಏನೇ ಪ್ರಾಬ್ಲಮ್ ಬಂದರೂ ಸಾಲ್ವ್ ಮಾಡ್ಕೋಬೋದಲ್ವ.
ಹೌದು ಫ್ರೆಂಡ್ಸ್, ಆದರೆ ನಮ್ಮ ಜನ, ನಮ್ಮ ಹೆಣ್ಮಕ್ಳು ಬುದ್ಧಿವಂತರಾಗಬೇಕು. ಆಲ್ರೆಡಿ ಬುದ್ಧಿವಂತರು ಇದ್ದಾರೆ, ಆದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತಲೆನ ಉಪಯೋಗಿಸ್ಕೊಂಡ್ರೆ ಈ ರೀತಿ ನಾವು ಮನಿ ಸೇವಿಂಗ್ನೇ ಮಾಡ್ಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಅದೇ ಅಮೌಂಟನ್ನೇ ನೀವು ನೋಡಿ, ನೆಕ್ಸ್ಟ್ ಅದೇ ಅಮೌಂಟನ್ನೇ ನೀವು ನೋಡಿ 55,800 ರೂಪಾಯಿ ನಾನು ಮತ್ತೆ ತೋರಿಸ್ತಾ ಇದ್ದೀನಿ ನಿಮಗೆ. 55,800 ರೂಪಾಯಿನ ನೀವು ಮತ್ತೆ ನೀವು 5 ವರ್ಷಕ್ಕೆ ಅಂತಲೇ ಸೇವ್ ಮಾಡ್ಕೊಳ್ಳಿ. ಅಂದರೆ ನೀವೇನು ಮಾಡಬೇಕಂದ್ರೆ ನೀವು ಮರ್ತು ಬಿಡಬೇಕು ಫ್ರೆಂಡ್ಸ್. ನಾನು ಅಮೌಂಟನ್ನ ಸೇವ್ ಮಾಡ್ತಾಯಿದ್ದೀನಿ, ನನ್ನ ಅಮೌಂಟ್ ನನ್ನ ಹತ್ರ ಯಾವಾಗಲೂ ಅಮೌಂಟ್ ಇರುತ್ತೆ, ನನಗೆ ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನ ಸೇವ್ ಮಾಡ್ಕೊಂಡೇ ಬರ್ತಾಯಿದ್ದೀನಿ ಅನ್ನೋದನ್ನ, ಸೇವ್ ಮಾಡಿದ್ದೀನಿ ಮಾಡ್ತಾಯಿದ್ದೀನಿ ಅಂತ ಅನ್ನೋದನ್ನ ನೀವು ಮೈಂಡಿಂದ ನೀವು ತೆಗೆದಾಕ್ಬಿಡಿ. ಒಳ್ಳೆ ನಿಮ್ಗೆ ಏನಾಗಬೇಕು, ಇದೊಂದು ಕೆಲಸ, ಇದು ನಂದು ಒಂದು, ಇದೊಂದು ನನ್ನ ಡ್ಯೂಟಿ. ಡೈಲಿ ನೀವು ಯಾವ ರೀತಿ ರೊಟೀನಾಗಿ ನೀವು ಕೆಲಸನ ಮಾಡ್ತೀರಾ ಅದೇ ರೀತಿ ಇದು ಒಂದು ನನ್ನ ಕೆಲಸ. ಡೈಲಿ 10 ರೂಪಾಯಿನ ಎತ್ತಿಡಬೇಕು. ಡೈಲಿ 10 ರೂಪಾಯಿ, ಎರಡನೇ ದಿನ 20 ರೂಪಾಯಿ, ಮೂರನೇ ದಿನ 30 ರೂಪಾಯಿ, ಈ ರೀತಿ ನಾನು ಎತ್ತಿಡ್ತಾ ಹೋಗಬೇಕು. ಇದು ನನ್ನ ಡ್ಯೂಟಿ, ಇದು ನನ್ನ ಕೆಲಸ ಅಂತ ನಿಮ್ಮ ಮೈಂಡಲ್ಲಿ ನೀವು ಫಿಕ್ಸ್ ಮಾಡ್ಕೊಬಿಡಿ. ಫಿಕ್ಸ್ ಮಾಡಿಕೊಂಡು ನೀವು ಈ ರೀತಿ ಮಾಡ್ಕೊಬಂದರೆ ಮಾತ್ರ ಫ್ರೆಂಡ್ಸ್ ನೀವು ಈ ರೀತಿ ಒಂದು ದೊಡ್ಡ ಅಮೌಂಟನ್ನ ನೋಡೋಕ್ಕಾಗೋದು. ಬೇಕಾಬಿಟ್ಟಿ ಖರ್ಚು ಮಾಡಿಕೊಂಡು ನೀವು ದರ್ಬಾರ ಖರ್ಚು ಮಾಡಿಕೊಂಡು ಅಯ್ಯೋ 10 ರೂಪಾಯಿ 20 ರೂಪಾಯಲ್ಲಿ ಏನು ಬಂದ್ಬಿಡುತ್ತೆ, ಏನು ಸಿಕ್ಬಿಡುತ್ತೆ, ಖರ್ಚು ಮಾಡಿದ್ರೆ ಆಯಿತು, ಇವ್ರು ಹೇಳ್ತಾರೆ ಇವ್ರು ಸೇವಿಂಗ್ ಮಾಡಿದ್ದೀವಿ, ಹಾಗೆ ಮಾಡಿದ್ದೀವಿ, ಹೀಗೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆದರೆ ಈ ಥರ ಅಂತ ಅಂದ್ಕೊಂಡು ನಮ್ಮ ಮೇಲೆ ಇದು ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ನನ್ನ ಬೈಕೊಳಕ್ಕೆ ಹೋಗಬೇಡಿ. ನಾನು ನಿಮಗೆ ಉಪಯೋಗ ಆಗಲಿ ಅಂತ ಹೇಳಿ ನಾನು ಈ ಒಂದು ಮೆಥಡನ್ನ ತಂದಿದ್ದೀನಿ. ಯಾಕೆಂದರೆ ಆಲ್ರೆಡಿ ನಾನು ಇದನ್ನ ಫಾಲೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಫಾಲೋ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ನಾನು ನಿಮಗೆ ಇದನ್ನು ನಾನು ನಿಮಗೆ ವೀಡಿಯೋ ಮಾಡಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, 55,800 ರೂಪಾಯಿನ ನೀವು ಮತ್ತೆ ಇನ್ನೊಂದು 5 ವರ್ಷಕ್ಕೆ ಅಂತ ನೀವು ಸೇವ್ ಮಾಡ್ಕೊಬಂದರೆ ಮತ್ತೆ ಎಷ್ಟಾಯಿತು ನೋಡಿ, 2,79,000. ನೋಡಿ, ಈ 2,79,000 ಅಂತ ಅಂದರೆ ಚಿಕ್ಕ ಅಮೌಂಟಾ? ಇಲ್ಲ ಅಲ್ವಾ? ಹಾಂ ಫ್ರೆಂಡ್ಸ್, ನೋಡಿ ನೀವು ನೋಡಿ ಈ ಅಮೌಂಟನ್ನ 5 ವರ್ಷಕ್ಕೆ ನೀವು ಸೇವ್ ಮಾಡ್ಕೊಬಂದರೆ 2,79,000 ನೀವು ಅಮೌಂಟು ನಿಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದೇನು ನಿಮಗೆ ಚಿಕ್ಕ ಅಮೌಂಟಾ ಫ್ರೆಂಡ್ಸ್? ಇಲ್ಲ ಅಲ್ವಾ? ನೋಡಿ, ಇದಕ್ಕೆ ಎರಡೆಳೆ ಮಾಂಗಲ್ಯ ಚೈನ್ನೇ ತಗೋಬೋದು ನೀವು. ಇಲ್ಲ ನೆಕ್ಲೆಸ್ ಮಾಡಿಸ್ಕೋತೀನಿ ಅಂತ ಅಂದರೆ ನೆಕ್ಲೆಸೇ ಮಾಡಿಸ್ಕೋಬೋದು. ಇಲ್ಲ ನಾನು ಬಳೆ ಮಾಡಿಸ್ಕೋತೀನಿ ಅಂದರೆ ಒಂದು 4 ಬಳೆನಾದರೂ ನೀವು ಮಾಡಿಸ್ಕೋಬೋದು. ನೋಡಿ, ಅಂದರೆ ಎರಡು ಅಂದರೆ ಚಿಕ್ಕ ಚಿಕ್ಕದಾಗಿ ಅಂತ ಅಂದರೆ ಸಿಂಪಲಾಗಿ ಅಂತ ಅಂದರೆ ಒಂದು 4 ಮಾಡಿಸ್ಕೋಬೋದು. ಇಲ್ಲ ನಾನು ದೊಡ್ಡ ದೊಡ್ಡದಾಗಿ ಜಾಸ್ತಿ ಗ್ರಾಮ್ ಇರುವಂಥದ್ದು ಮಾಡಿಸ್ಕೋತೀನಿ ಅಂತ ಅಂದರೆ ಒಂದು 2 ಬಳೆ ಮಾಡಿಸ್ಕೋಬೋದು ಫ್ರೆಂಡ್ಸ್. ನೋಡಿ, ಇಲ್ಲ ಇದಕ್ಕೆ ಇನ್ನೊಂದು ಸ್ವಲ್ಪ ಅಮೌಂಟ್ ಹಾಕ್ಕೊಂಡು ಬಂದರೆ ನೀವು ಆದಷ್ಟು ನೀವು ಇದನ್ನ ಒಂದು ಬಿಸ್ನೆಸ್ಗಾದ್ರೂ ಹಾಕೋಬೋದು. ಇಲ್ಲ ಇನ್ನೊಂದು ಸ್ವಲ್ಪ ಅಮೌಂಟ್ನ ಇದಕ್ಕೆ ಸೇರಿಸ್ಕೊಂಡ್ರೆ ಒಂದು ಸೈಟ್ನಾರು ತೊಗೋಬೋದು. ನೋಡಿ, ಏನಾದರೂ ಮಾಡ್ಬೋದಲ್ವ? ಇದೇನು ಚಿಕ್ಕ ಅಮೌಂಟಾ ಫ್ರೆಂಡ್ಸ್? 2,79,000 ಅಂತಂದರೆ ಏನು ಚಿಕ್ಕ ಅಮೌಂಟಾ? ಇದೇನು ಸಾಧಾರಣ ಮಾತಾ ಫ್ರೆಂಡ್ಸ್?
ಇಲ್ಲ ಅಲ್ವಾ? ನೋಡಿ, ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸಿ ಮಾಡ್ಕೊಂಡು ಬರೋದ್ರಿಂದ ನಾವು ಎಷ್ಟೆಲ್ಲ ಸೇವ್ ಬರ್ಬೋದು ನೋಡಿ. ಬರೀ ಒಂದು ತಿಂಗಳು, 1 ತಿಂಗಳು, 2 ತಿಂಗಳು, 3 ತಿಂಗಳು, ಈ ರೀತಿ ತಿಂಗಳು ತಿಂಗಳು ಸಹ ನಾವು ಈ ರೀತಿ ಸೇವ್ ಮಾಡ್ಕೊಂಡು ಬಂದರೆ ನಾವು ಸಾಕಷ್ಟು ಹಣನೇ ನೋಡ್ಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ಈಗ ಸಾಮಾನ್ಯವಾಗಿ ಫ್ರೆಂಡ್ಸ್, ಈಗ ಮನೇಲಿ ಕೆಲವ್ರು ಹೆಣ್ಮಕ್ಳಿಗೆ ದುಡಿತೀವಿ ಅಂತ ಆಸೆ ಇರುತ್ತೆ, ಆದರೆ ದುಡಿಯೋಕ್ಕಾಗಲ್ಲ. ಆದರೆ ಇನ್ನು ಕೆಲವ್ರು ಹೆಣ್ಮಕ್ಳಿಗೆ ಹೊರ್ಗಡೆ ಹೋಗಿ ದುಡಿತಾ ಇರ್ತಾರೆ. ಆದರೆ ಅವರೇ ಮಾಡಬೇಕು ಮನಿ ಸೇವಿಂಗು, ಇವರೇ ಮಾಡಬೇಕು ಅಂತ ಏನಿಲ್ಲ. ಯಾರು ಬೇಕಾದ್ರೂ ಮನಿ ಸೇವಿಂಗ್ ಮಾಡ್ಕೋಬೋದಲ್ವ? ಯಾಕೆಂದರೆ ಎಲ್ಲರೂ ಹೆಣ್ಮಕ್ಳೇ ತಾನೇ. ಇಲ್ಲ ಹೆಣ್ಮಕ್ಳೆಲ್ಲ ನಾವು ಜೆಂಟ್ಸು ನಾವು ಮಾಡ್ತೀವಿ, ನಿಮ್ಮ ವಿಡಿಯೋ ನೋಡ್ತಾ ಇದ್ದೀವಿ ನಾವು ಮಾಡ್ತೀವಿ ಅಂತಂದರೆ ಜೆಂಟ್ಸು ಸಹ ಮಾಡ್ಬೋದು. ನೋಡಿ, ಜೆಂಟ್ಸು ಆದಷ್ಟು ಸಾಮಾನ್ಯವಾಗಿ ನಮ್ಮ ಇದರಲ್ಲಿ ಫ್ರೆಂಡ್ಸ್ ಆದಷ್ಟು ಜೆಂಟ್ಸೇ ಜಾಸ್ತಿ ಅಮೌಂಟನ್ನ ಖರ್ಚು ಮಾಡೋದು. ಹಾಗಾಗಿ ಅವರೇ ಈ ಮೆಥಡನ್ನ ಫಾಲೋ ಮಾಡಿದ್ರೆ ಖಂಡಿತವಾಗಿಯೂ ಫ್ರೆಂಡ್ಸ್ ಅವರು ಜೆಂಟ್ಸ್ಗಳು ಬುದ್ಧಿವಂತರಾದರೆ ಇನ್ನೂ ಮನೇಲಿ ಒಳ್ಳೆಯದು ಅಂತಲೇ ಹೇಳ್ಬೋದು. ಈಗ ಕೆಲವೊಂದು ಮನೆಗಳಲ್ಲಿ ಜೆಂಟ್ಸೇ ತುಂಬ ದರ್ಬಾರ ಖರ್ಚು ಮಾಡ್ತಾರೆ, ಲೇಡೀಸು ಸ್ವಲ್ಪ ಆದಷ್ಟು ಪರವಾಗಿಲ್ಲ ಉಳಿಸ್ತಾರೆ ಅಂತ ನಾವು ಹೇಳ್ತೀವಿ. ಆದರೆ ಕೆಲವೊಂದು ಮನೆಗಳಲ್ಲಿ, ಎಲ್ಲ ಮನೇಲಿ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಮನೆಗಳಲ್ಲಿ ಜೆಂಟ್ಸು ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಅವರು ಸ್ವಲ್ಪ ಬುದ್ಧಿವಂತರಾಗಿ ಈ ರೀತಿ ಹಣನ ಅಮೌಂಟನ್ನ ಸೇವ್ ಮಾಡ್ಕೊಬಂದರೆ ಎಷ್ಟು ಅಮೌಂಟ್ನೇ ನೋಡ್ಬೋದು ಅಂತ ನಾನು ನೋಡಿ ಈಗ ನಾನು ತೋರಿಸ್ಕೊಟ್ಟಿದ್ದೀನಲ್ವ, ಈ ಮೆಥಡಲ್ಲೇ ನೀವು ನೋಡ್ಬೋದಲ್ವ. ಅದೇ ರೀತಿಯಲ್ಲೇ ಫ್ರೆಂಡ್ಸ್ ಅವರೇ ಜೆಂಟ್ಸೇ ಮಾಡಬೇಕು, ಮನಿ ಸೇವಿಂಗ್ನ ಲೇಡೀಸೇ ಮಾಡಬೇಕು ಅಂತ ಏನಿಲ್ಲ, ಇಬ್ಬರೂ ಸಹ ಮಾಡ್ಬೋದಲ್ವ. ಇಬ್ಬರೂ ಸಹ ನೋಡಿ, ಇದು ಒಂದು ಒಳ್ಳೆ ಮೆಥಡ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಷ್ಟು ದಿನ ನಾನು ನಿಮಗೆ ತೋರಿಸ್ಕೊಟ್ನಲ್ಲ, ಅದೆಲ್ಲದಕ್ಕಿಂತ ಈ ಮೆಥಡು ತುಂಬಾ ಯೂಸ್ ಆಗುತ್ತೆ ಮತ್ತು ತುಂಬ ತುಂಬಾ ಹೆಲ್ಪ್ ಆಗುತ್ತೆ ಇದು ಫ್ಯೂಚರ್ಗೆ ಅಂತಲೇ ಹೇಳ್ಬೋದು. ನೋಡಿ, ಒಂದು ದಿನಕ್ಕೆ 10 ರೂಪಾಯಿ, ಎರಡನೇ ದಿನಕ್ಕೆ 20 ರೂಪಾಯಿ, 10-10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, ಈ ಥರ ಎಲ್ಲ ಯಾವ ಅಮೌಂಟ್ ಅಲ್ವಾ ಫ್ರೆಂಡ್ಸ್, ಎಲ್ಲೆಲ್ಲೋ ಖರ್ಚು ಮಾಡಿಬಿಡ್ತೀವಲ್ವ. ಅದ್ರ ಬದಲು ನಾವು ಈ ರೀತಿ ನೋಡಿ ಸೇವ್ ಮಾಡ್ಕೊಂಬಂದರೆ ನಾವು ಒಂದು ನಮ್ಮದಲ್ಲ ಇದು, ನಮ್ಮದೇ ಅಲ್ಲ ದುಡ್ಡು, ಸುಮ್ಮನೆ ಸೇವ್ ಮಾಡೋದು, ಇದು ನಮ್ಮದಲ್ಲಪ್ಪ ದುಡ್ಡು ಅಂತ ಅಂದ್ಕೊಬಿಟ್ರೆ ಮನಸ್ಸಿಗೆ ಸಾಕು. ಹಂಗೆ ಅಂದ್ಕೊಂಡು ಸೇವ್ ಮಾಡ್ಕೊಬಂದ್ರೇ ನೋಡಿ ಎಷ್ಟು 2,79,000 ಅಮೌಂಟು ನಮ್ಮ ಹತ್ರ ಇರುತ್ತೆ ನೋಡಿ ಫ್ರೆಂಡ್ಸ್. ಆದಷ್ಟು ನಾನು ಹೇಳ್ತೀನಿ ನಿಮಗೆ, ಯಾರ್ಯಾರು ಅಮೌಂಟನ್ನ ನನ್ನ ವೀಡಿಯೋ ನೋಡಿ ಸೇವ್ ಮಾಡ್ತಾಯಿದ್ದೀರೋ ದಯವಿಟ್ಟು ಅವರು ಹಣ ಸೇವಿಂಗ್ ಮಾಡೋದನ್ನ ಯಾರಿಗೂ ನಿಮ್ಮ ಒಂದು ಗುಟ್ಟನ್ನ ಬಿಟ್ಕೊಡ್ಬಾರ್ದು. ಅಂದರೆ ನಾವು ಹಣ ಸೇವಿಂಗ್ ಮಾಡ್ತಾಯಿದ್ದೀವಿ, ನಮ್ಮ ಹತ್ರ ಹಣ ಯಾವಾಗಲೂ ಇರುತ್ತೆ ಅನ್ನೋದನ್ನ ದಯವಿಟ್ಟು ಯಾರಿಗೂ ಬಿಟ್ಕೊಡ್ಬೇಡಿ. ಆದಷ್ಟು ಸೀಕ್ರೆಟಾಗಿಯೇ ನೀವು ಈ ಮನಿ ಸೇವಿಂಗ್ನ ಮಾಡಿಕೊಂಡ್ರೆ ನಿಮಗೇ ತುಂಬ ಒಂದು ಹೆಲ್ಪ್ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ನಾವು ನಮ್ಮ ಹೆಣ್ಮಕ್ಳು ಪ್ರತಿದಿನ 10 ರೂಪಾಯಿ, ಎರಡನೇ ದಿನ 20 ರೂಪಾಯಿ, ಮೂರನೇ ದಿನ 30 ರೂಪಾಯಿ ಈ ರೀತಿ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ ನಾವು ನೋಡಿ ಒಂದು ವರ್ಷಕ್ಕೆ ಇಷ್ಟು ಅಮೌಂಟು, 2 ವರ್ಷಕ್ಕೆ ಇಷ್ಟು, ಅದನ್ನೇ ನಾವು ಸೇವ್ ಮಾಡ್ಕೊಬಂದರೆ 5 ವರ್ಷಕ್ಕೆ ಇಷ್ಟು ಅಮೌಂಟ್ ಅಂತಲೇ ನಾವು ಸೇವ್ ಮಾಡಿಕೊಂಡು ಒಂದು ದೊಡ್ಡ ಅಮೌಂಟ್ನೇ ನಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತಲೇ ನಾನು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ನಮ್ಮ ಚಾನಲ್ ದಯವಿಟ್ಟು ಫ್ರೆಂಡ್ಸ್, ನನ್ನ ಸಬ್ಸ್ಕ್ರೈಬು, ನನ್ನ ವ್ಯೂವರ್ಸ್ ಹತ್ರ ಎಲ್ಲ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಂದೇನಾದರೂ ಸರಿ ಇದ್ದರೆ ಸರಿ ಅಂತ ಹೇಳಿ, ತಪ್ಪಿದರೆ ತಪ್ಪಂತ ಹೇಳಿ. ಮತ್ತು ನಾನು ಯಾವುದೇ ರೀತಿಯಾದಂಥ ಬೇಜಾರು ಮಾಡ್ಕೊಳ್ಳಲ್ಲ. ಮತ್ತು ನೀವು ಕೇಳಿದ ಕ್ವಶನ್ಗೆ ನಾನು ಖಂಡಿತವಾಗಿಯೂ ಆನ್ಸರ್ ಕೊಡ್ತೀನಿ, ಅಂದರೆ ರಿಪ್ಲೈ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾವ ಟಾಪಿಕ್ ಬಗ್ಗೆ ನಿಮಗೆ ವೀಡಿಯೋ ಮಾಡಬೇಕು, ಯಾವ ಟಾಪಿಕ್ ನಿಮಗೆ ಬೇಕು, ಯಾವ ವೀಡಿಯೋ ಬೇಕು ಅನ್ನೋದನ್ನ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನೀವೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು friends. Okay, bye friends, take care.